ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮದ್ದೇವಿ ಭಾಗವತದ ಪ್ರಥಮ ಸ್ಕಂದದ 9ನೇ ಅಧ್ಯಾಯಕ್ಕೆ ಬಂದಿದ್ದೇವೆ. ನಿಮ್ಮಲ್ಲಿ ಒಂದು ವಿನಂತಿ, ಈ ನನ್ನ ದೇವಿ ಭಾಗವತದ ಓದುವಿಕೆಯಲ್ಲಿ ಸ್ವರದಲ್ಲಿ ವ್ಯತ್ಯಾಸವಾಗುತ್ತಿದ್ದರೆ, ಅಕ್ಷರಗಳಲ್ಲಿ ತಪ್ಪಾಗುತ್ತಿದ್ದರೆ, ನಿಮಗೆ ಅರ್ಥವಾಗದೇ ಇದ್ದರೆ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹೇಳಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈಗ ನಾವು ದೇವಿ ಭಾಗವತದ 9ನೇ ಅಧ್ಯಾಯಕ್ಕೆ ಬರೋಣ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಮಧುಕೈಟಭರೊಂದಿಗೆ ಭಗವಾನ್ ವಿಷ್ಣುವಿನ ಯುದ್ಧ. ಭಗವತಿಯ ಸ್ತುತಿಯಿಂದ ಭಗವಂತನ ಮೂಲಕ ಮಧುಕೈಟಭರು ಸಮ್ಮೋಹಿತರಾಗುವುದು ಮತ್ತು ಭಗವಾನ್ ವಿಷ್ಣುವಿನಿಂದ ಅವರ ವಧೆ. ಸೂತ ಪುರಾಣಿಕರು ಹೇಳುತ್ತಾರೆ, ಜಗದ್ಗುರು ಭಗವಾನ್ ವಿಷ್ಣುವಿನ ಶ್ರೀ ವಿಗ್ರಹದಿಂದ ನಿದ್ದೆಯು ದೂರವಾಗಿ ಅವನ ನೇತ್ರ, ಮುಖ, ನಾಸಿಕ, ಬಾಹು, ಹೃದಯ ಮತ್ತು ವಕ್ಷಸ್ಥಳಗಳ ಎಲ್ಲ ಅಂಗಗಳಿಂದ ಹೊರಟ ಆ ತಾಮಸಿ ದೇವಿಯು ಮೂರ್ತಿವಂತಳಾಗಿ ಆಕಾಶದಲ್ಲಿ ಸ್ಥಿತಳಾಗಿದ್ದಳು. ಭಗವಂತನು ಪದೇ ಪದೇ ಆಕಳಿಸುತ್ತಾ ಎದ್ದು ಕುಳಿತನು. ಆಗ ಅಲ್ಲೇ ಪ್ರಜಾಪತಿ ಬ್ರಹ್ಮದೇವರು ಭಯಗೊಂಡು ನಿಂತಿರುವುದನ್ನು ನೋಡಿದನು. ಆಗ ಮಹಾತೇಜಸ್ವಿ ಶ್ರೀ ವಿಷ್ಣುವು ಮೇಘಗಂಭೀರ ವಾಣಿಯಿಂದ ಕೇಳತೊಡಗಿದನು. ಭಗವಾನ್ ವಿಷ್ಣುವು ಹೇಳಿದನು, ಪದ್ಮಯೋನಿ ಬ್ರಹ್ಮನೇ, ನೀವು ಜಪತಪಗಳನ್ನು ಬಿಟ್ಟು ಇಲ್ಲಿ ಏಕೆ ಬಂದಿರುವಿರಿ? ಭಗವಾನ್, ನೀವು ಏಕೆ ಇಷ್ಟು ಚಿಂತಾಕಾಂತರಾಗಿರುವಿರಿ? ನಿಮ್ಮ ಮನಸ್ಸು ಭಯದಿಂದ ಏಕೆ ಅತ್ಯಂತ ಗಾಬರಿಗೊಂಡಿದೆ? ಬ್ರಹ್ಮದೇವರು ಹೇಳಿದರು, ಭಗವಂತನೇ, ಮಧು ಮತ್ತು ಕೈಟಭರೆಂಬ ಇಬ್ಬರು ದೈತ್ಯರು ನಿನ್ನ ಕಿವಿಯ ಕೊಳೆಯಿಂದ ಹುಟ್ಟಿರುವರು. ಅವರ ರೂಪವು ಭಾರೀ ಭಯಂಕರವಾಗಿದ್ದು ಮಹಾಬಲಶಾಲಿಗಳಾಗಿದ್ದಾರೆ. ಅವರಿಬ್ಬರೂ ನನ್ನನ್ನು ಕೊಲ್ಲಲು ಹವಣಿಸುತ್ತಿದ್ದಾರೆ. ಜಗತ್ಪ್ರಭು, ಅವರಿಗೆ ಹೆದರಿ ನಾನು ನಿಮ್ಮ ಬಳಿಗೆ ಬಂದಿರುವೆನು. ಭಗವಂತನೇ, ಭಯದಿಂದ ನನ್ನ ಎದೆ ನಡುಗುತ್ತಿದೆ, ಚೈತನ್ಯವು ಉಡುಗಿ ಹೋದಂತಾಗಿದೆ. ಈಗ ನೀನು ನನ್ನನ್ನು ಕಾಪಾಡು. ಭಗವಾನ್ ವಿಷ್ಣು ಹೇಳ್ತಾರೆ, ಬ್ರಹ್ಮದೇವರೇ, ಇಲ್ಲಿ ಕುಳಿತುಕೊಳ್ಳಿ. ಈಗ ನಿಮ್ಮ ಭಯ ಮುಗಿದು ಹೋಯಿತು. ಈ ಮೂರ್ಖರು ತಮ್ಮ ಆಯುಷ್ಯನ್ನು ಕಳೆದುಕೊಂಡಿರುವರು. ಈಗ ಯುದ್ಧ ಮಾಡಲು ನನ್ನ ಬಳಿಗೆ ಬರುವರು ಹಾಗೂ ನಿಶ್ಚಯವಾಗಿಯೂ ನಾನು ಅವರನ್ನು ವಧಿಸುತ್ತೇನೆ. ಸೂತ ಪುರಾಣಿಕರು ಹೇಳ್ತಾರೆ, ಈ ಪ್ರಕಾರ ದೇವಾದಿದೇವ ಭಗವಾನ್ ವಿಷ್ಣು ಬ್ರಹ್ಮದೇವರಲ್ಲಿ ಹೇಳುತ್ತಿರುವಂತೆಯೇ ಉನ್ಮತ್ತರಾದ ಮಹಾಬಲಶಾಲಿಗಳಾದ ಮಧುಕೈಟಭರೆಂಬ ದಾನವರಿಬ್ಬರು ಬ್ರಹ್ಮದೇವರನ್ನು ಹುಡುಕುತ್ತಾ ಅಲ್ಲಿಗೆ ಬಂದರು. ಮುನಿಗಳಿರ, ಎಲ್ಲೆಡೆ ನೀರೇ ನೀರು ತುಂಬಿತ್ತು. ಯಾವುದೇ ಆಧಾರವಿಲ್ಲದೆ ನಿಶ್ಚಿಂತರಾಗಿ ಆ ದಾನವರು ನಿಂತಿದ್ರು. ಅವರ ಸರ್ವಾಂಗಗಳಲ್ಲಿ ಅಹಂಕಾರ ತುಂಬಿ ತುಳುಕ್ತಾ ಇತ್ತು. ಅವರು ಬ್ರಹ್ಮನನ್ನು ಕುರಿತು, ಏನು ಓಡಿ ಇವನ ಬಳಿಗೆ ಬಂದಿರುವೆಯಾ? ಏನು ಇವನಿಂದ ಉಳಿಯಬಲ್ಲೆಯೋ? ಯುದ್ಧ ಮಾಡು, ಇವನು ನೋಡುತ್ತಾ ಇರಲಿ, ನಾವು ನಿನ್ನ ಪ್ರಾಣಗಳನ್ನು ಅಪಹರಿಸುವೆವು. ಅನಂತರ ಹಾವಿನ ಮೇಲೆ ಕುಳಿತಿರುವ ಇವನನ್ನೂ ನಾವು ಕೊಂದು ಬಿಡುವೆವು. ಆದರೆ ಮೊದಲು ನೀನು ಯುದ್ಧ ಮಾಡು. ಯುದ್ಧ ಮಾಡಲು ಬಯಸುವುದಿಲ್ಲವಾದರೆ ನಾನು ನಿಮ್ಮ ದಾಸನು ಎಂದು ಹೇಳಿಬಿಡು. ಸೂತ ಪುರಾಣಿಕರು ಹೇಳ್ತಾರೆ, ಮಧು ಕೈಟಭರ ಮಾತನ್ನ ಕೇಳಿ ಭಗವಾನ್ ವಿಷ್ಣು ಅವರಲ್ಲಿ ಹೇಳಿದನು, ದಾನವ ಶ್ರೇಷ್ಠರೇ, ನಿಮ್ಮ ಬಯಕೆಯಂತೆ ನನ್ನ ಬಳಿ ಯುದ್ಧವನ್ನು ಮಾಡ್ರಿ. ದಾನವ ವೀರರೇ, ನೀವು ತುಂಬ ಬಲಶಾಲಿಗಳಾಗಿದ್ದೀರಿ. ನಿಮಗೆ ಅಸೀಮ ಅಭಿಮಾನ ಉಂಟಾಗಿದೆ. ಯುದ್ಧ ಮಾಡುವ ಅಭಿಲಾಷೆ ಇದ್ದರೆ ಬನ್ನಿ, ನಾನು ನಿಮ್ಮ ಅಭಿಮಾನವನ್ನು ನುಚ್ಚು ನೂರಾಗಿಸುವೆನು. ಸೂತ ಪುರಾಣಿಕರು ಹೇಳ್ತಾರೆ, ಭಗವಾನ್ ವಿಷ್ಣುವಿನ ಮಾತನ್ನು ಕೇಳಿ ಮಧುಕೈಟಭರ ಕಣ್ಣುಗಳು ಸಿಟ್ಟಿನಿಂದ ಕೆಂಪೇರಿದವು. ಅವರು ಯಾವುದೇ ಆಸರೆ ಇಲ್ಲದೆ ನೀರಿನಲ್ಲೇ ನಿಂತುಕೊಂಡು ಶ್ರೀಹರಿಯನ್ನು ಯುದ್ಧ ಮಾಡಲು ಸಿದ್ಧರಾದರು. ಮಧು ಕುಪಿತನಾಗಿ ಕೂಡಲೇ ಭಗವಂತನಲ್ಲಿ ಯುದ್ಧ ಮಾಡಲು ಮುಂದೆ ಬಂದನು. ಆಗ ಕೈಟಭನು ಅಲ್ಲೇ ನಿಂತುಕೊಂಡನು. ಮಧುವನ್ಮತ್ತ ಜಟ್ಟಿಗಳಂತೆ ಭಗವಾನ್ ವಿಷ್ಣು ಮತ್ತು ಮಧು ಮಲ್ಲ ಯುದ್ಧ ಮಾಡತೊಡಗಿದರು. ಮಧುವು ಬಳಲಿದಾಗ ಕೈಟಭನು ಕಾದಲು ತೊಡಗಿದನು. ಮತ್ತೆ ಮಧು, ಪುನಃ ಕೈಟಭ, ಹೀಗೆ ಸರದಿಯಂತೆ ಆ ಕ್ರೋಧಾಂಧರಾದ ದೈತ್ಯರು ಶಕ್ತಿಶಾಲಿ ಶ್ರೀಹರಿಯೊಂದಿಗೆ ಬಾವು ಯುದ್ಧ ಮಾಡುವುದರಲ್ಲಿ ತೊಡಗಿದರು. ಆಗ ಬ್ರಹ್ಮದೇವರು ಮತ್ತು ಭಗವತಿ ಶಕ್ತಿಯು ನೋಡುತ್ತಾ ಇದ್ರು. ಮಧು ಕೈಟಭರಿಗೆ ಯಾವ ಬಳಲಿಕೆಯೂ ಇರಲಿಲ್ಲ. ಭಗವಾನ್ ವಿಷ್ಣುವು ಬಳಲಿದವನಂತೆ ಆದನು. 5000 ವರ್ಷ ಯುದ್ಧ ನಡೆಯಿತು. ಭಗವಾನ್ ಶ್ರೀಹರಿಯು ಮಧು ಕೈಟಭರ ಮೃತ್ಯುವಿನ ವಿಷಯದಲ್ಲಿ ಯೋಚಿಸತೊಡಗಿದರು. ಅರೆ, ನಾನು 5000 ವರ್ಷಗಳವರೆಗೆ ಯುದ್ಧ ಮಾಡಿದೆ, ಆದರೂ ಆ ಭಯಂಕರ ದಾನವರಿಗೆ ಶ್ರಮವೂ ಕೂಡ ಆಗಲಿಲ್ಲ ಮತ್ತು ನಾನು ಬಳಲಿದವನಂತೆ ಆದೆನು. ಇದು ಬಹಳ ಆಶ್ಚರ್ಯದ ಮಾತಾಗಿದೆ. ನನ್ನ ಬಲ ಪರಾಕ್ರಮಗಳು ಎಲ್ಲಿ ಹೋದವು? ಈ ದಾನವರು ಸದಾ ಸ್ವಸ್ಥರೇ ಹೇಗಿರುವರು? ಇಂತಹ ಯಾವ ಕಾರಣ ಈಗ ಉಪಸ್ಥಿತವಾಗಿದೆ? ಹೀಗೆ ಚಿಂತಿತನಾದ ಭಗವಾನ್ ವಿಷ್ಣುವನ್ನು ನೋಡಿ ಮಧುಕೈಟಭರಿಗೆ ಅಪಾರ ಹರ್ಷ ಆಯಿತು. ಆಗ ಆ ಮತ್ತ ದಾನವರು ಮೇಘದಂತೆ ಗಂಭೀರವಾಣಿಯಿಂದ, ಎಲೈ ವಿಷ್ಣುವೇ, ನಿನ್ನಲ್ಲಿ ಬಲವು ಉಳಿಯದಿದ್ದರೆ, ಯುದ್ಧದಿಂದ ಬಳಲಿದೆಯಾದರೆ ತಲೆಯ ಮೇಲೆ ಕೈ ಮುಗಿದು ನಾನು ಈಗ ನಿಮ್ಮಗಳ ದಾಸನಾದೆ ಎಂದು ಹೇಳಿಬಿಡು. ಮಹಾಮತಿಯೇ, ಇದು ರುಚಿಸದಿದ್ದರೆ ಇನ್ನೂ ಸ್ವಲ್ಪ ಶಕ್ತಿ ಉಳಿದಿದೆಯಾದರೆ ಯುದ್ಧ ಮಾಡು, ನಿನ್ನನ್ನು ನಾವು ಕೊಂದು ಬಿಡುವೆವು. ಜೊತೆಗೆ ಈ 4 ತಲೆಯವನ ಪ್ರಾಣಗಳನ್ನು ಅಪಹರಣ ಮಾಡುವೆವು ಎಂದು ನುಡಿದರು. ಸೂತ ಪುರಾಣಿಕರು ಹೇಳ್ತಾರೆ, ಮಹಾನುಭಾವನಾದ ವಿಷ್ಣುವು ಅಗಾಧ ಜಲದಲ್ಲಿ ವಿರಾಜಿಸುತ್ತಿದ್ದನು. ಮಧು ಕೈಟಭರು ಹೀಗೆ ತುಚ್ಛವಾಗಿ ಮಾತನಾಡಿದರು. ಭಗವಂತನು ಶಾಂತಿಯಿಂದ ಮಧುರ ವಚನಗಳಿಂದ ಹೀಗೆ ಹೇಳಿದನು.
ಬಳಲಿದವನ, ಹೆದರಿದ, ಆಯುಧ ಬಿದ್ದು ಹೋದವನ, ಸ್ವತಃ ಬಿದ್ದವನ ಅಥವಾ ಇನ್ನೂ ಬಾಲಕನಾಗಿರುವವನ ಮೇಲೆ ಶೂರವೀರರು ಪ್ರಹಾರ ಮಾಡುವುದಿಲ್ಲ. ಇದೇ ಸನಾತನ ಧರ್ಮವಾಗಿದೆ. ಈ ರಣರಂಗದಲ್ಲಿ ನಾನು 5000 ವರ್ಷಗಳವರೆಗೆ ಕಾದಾಡಿದೆ. ನಾನು ಒಬ್ಬಂಟಿಗನಾಗಿದ್ದು ಸಮಬಲವುಳ್ಳ ನೀವು ಸಹೋದರರು ಕಾದಾಡುತ್ತಿರುವಿರಿ. ನೀವಿಬ್ಬರು ಆಗಾಗ ವಿಶ್ರಾಂತಿ ಪಡೆಯುತ್ತಿರುವಂತೆಯೇ ನಾನೂ ಕೂಡ ಸ್ವಲ್ಪ ವಿಶ್ರಾಂತಿ ಪಡೆದು ಯುದ್ಧ ಮಾಡುವೆನು. ಇದರಲ್ಲಿ ಸಂದೇಹ ಬೇಡ. ನೀವಿಬ್ಬರು ಮಹಾಶೂರರು, ವೀರರಾಗಿದ್ದೀರಿ. ನಾನು ವಿಶ್ರಾಂತಿ ಪಡೆಯುವ ತನಕ ಸ್ವಲ್ಪ ತಾಳ್ರಿ, ಆಮೇಲೆ ನ್ಯಾಯಸಮ್ಮತ ಯುದ್ಧವನ್ನು ಪ್ರಾರಂಭ ಮಾಡೋಣ. ಸೂತ ಪುರಾಣಿಕರು ಹೇಳ್ತಾರೆ, ಭಗವಾನ್ ವಿಷ್ಣುವಿನ ಮಾತನ್ನು ಕೇಳಿ ದಾನವ ಶ್ರೇಷ್ಠವರಾದ ಮಧುಕೈಟಭರು ಶಾಂತರಾದರು. ಪುನಃ ಯುದ್ಧವಾಗುವುದು ಎಂದು ನಿಶ್ಚಯಿಸಿ ಸ್ವಲ್ಪ ಸಮಯಕ್ಕಾಗಿ ದೂರ ಹೋಗಿ ನಿಂತರು. ಚತುರ್ಭುಜ ಭಗವಾನ್ ವಿಷ್ಣು ಮಧುಕೈಟಭರು ಇಲ್ಲಿಂದ ದೂರ ಹೋಗಿರುವುದು ಎಂದು ಗೊತ್ತಾದಾಗ ಇವರ ಮೃತ್ಯು ಏಕೆ ಆಗುತ್ತಿಲ್ಲ, ಇದರ ಕಾರಣವನ್ನು ಯೋಚಿಸತೊಡಗಿದರು. ವಿಚಾರ ಮಾಡಿದಾಗ ಭಗವತಿಯು ಇವರಿಗೆ ವರವನ್ನು ಕೊಟ್ಟಿರುವಳು ಎಂದು ತಿಳಿಯಿತು. ಇವರು ಬಯಸಿದಾಗಲೇ ಮೃತ್ಯು ಇವರ ಬಳಿಗೆ ಬರಬಲ್ಲದು. ಇದರಿಂದ ಇವರು ಶಾಂತರಾಗುತ್ತಿಲ್ಲ. ನಾನು ವ್ಯರ್ಥವಾಗಿ ಘೋರ ಕದನವನ್ನು ಮಾಡಿದೆ. ನನ್ನ ಪರಿಶ್ರಮಕ್ಕೆ ಯಾವ ಫಲವೂ ಸಿಗಲಿಲ್ಲ. ಇವರು ಹೇಗೆ ಸಾಯುವರು ಎಂದು ತಿಳಿದೆಯೇ ನಾನು ಹೇಗೆ ಯುದ್ಧ ಮಾಡುವುದು? ಈ ದಾನವರು ವರಗರ್ವದಿಂದ ಮೆರೆಯುತ್ತಿರುವರು. ಸದಾ ನನಗೆ ದುಃಖ ಕೊಡುವುದೇ ಇವರ ಸ್ವಭಾವವಾಗಿದೆ. ಯುದ್ಧ ಮಾಡದೆ ಇವರು ಹೇಗೆ ಸಾಯುವರು? ಭಗವತಿಯು ವರವನ್ನು ಕೊಟ್ಟು ಬಿಟ್ಟಿರುವಳು, ಇದನ್ನು ತಪ್ಪಿಸಲಾರಳು. ತನ್ನ ಇಚ್ಛೆಯಿಂದ ದುಃಖಿತನಾದ ಮನುಷ್ಯನೂ ಕೂಡ ಮೃತ್ಯುವನ್ನು ಆಹ್ವಾನಿಸುವುದಿಲ್ಲ. ಹಾಗಿರುವಾಗ ಇವರು ಏಕೆ ಸಾಯಲು ಬಯಸ್ತಾರೆ? ಅಸಾಧ್ಯ ರೋಗಿಯಾಗಿರಲಿ, ದರಿದ್ರನಾಗಿರಲಿ, ಸ್ವತಃ ಸಾಯಲು ಬಯಸದಿರುವಾಗ ಅಭಿಮಾನದಿಂದ ಕುರುಡರಾದ ಇವರು ತಮ್ಮ ಮೃತ್ಯುವನ್ನು ಏಕೆ ಬಯಸುವರು? ಆದ್ದರಿಂದ ನಾನು ಈಗ ಸಕಲ ಮನೋರಥಗಳನ್ನು ಪೂರ್ಣಗೊಳಿಸುವ ಆ ವಿದ್ಯಾಮಯಿ ಶಕ್ತಿಗೆ ಶರಣಾಗುವೆನು. ಏಕೆಂದರೆ ಈಗ ಅವಳು ಪ್ರಸನ್ನಳಾಗದೆ ಕಾರ್ಯವು ಸಿದ್ಧವಾಗಲಾರದು. ಭಗವಾನ್ ವಿಷ್ಣು ಹೀಗೆ ಯೋಚಿಸುತ್ತಿರುವಾಗಲೇ ಮನಸ್ಸನ್ನು ಮುಗ್ಧಗೊಳಿಸುವ ಭಗವತಿ ಯೋಗನಿದ್ರೆಯ ದರ್ಶನವಾಯಿತು. ಆಗ ಆ ಕಲ್ಯಾಣಮಯಿ ದೇವಿಯು ಆಕಾಶದಲ್ಲಿ ವಿರಾಜಿಸುತ್ತಿದ್ದಳು. ಆನಂದ ಸ್ವರೂಪಿ ಭಗವಾನ್ ಶ್ರೀಹರಿಗೆ ಯೋಗಜ್ಞಾನವು ಮೊದಲೇ ಇತ್ತು. ಅವನು ಬಹಳ ರಹಸ್ಯಪೂರ್ಣ ಶಬ್ದಗಳಿಂದ ಮಧುಕೈಟಭರ ಸಂಹಾರವಾಗಲು ಭಗವತಿ ಭುವನೇಶ್ವರಿಯನ್ನು ಸ್ತುತಿಸಿದನು. ಭಗವಾನ್ ವಿಷ್ಣು ಸ್ತುತಿಸಿದಾಗ ದೇವಿಯು ಮುಗುಳ್ನಕ್ಕು ಹೇಳಿದಳು, ವಿಷ್ಣುವೇ, ನೀನು ದೇವತೆಗಳ ಸ್ವಾಮಿಯಾಗಿರುವೆ. ಹರಿಯೇ, ಈಗ ಪುನಃ ಯುದ್ಧ ಮಾಡಲು ತತ್ಪರನಾಗು. ಈ ಶೂರರಾದ ದಾನವರಿಬ್ಬರು ಮೋಸ ಹೋಗಿ ಸತ್ತು ಹೋಗುವರು. ನನ್ನ ವಕ್ರದೃಷ್ಟಿಯಿಂದ ಇವರು ಅವಶ್ಯವಾಗಿ ಮೋಹದಲ್ಲಿ ಬೀಳುವರು. ನಾರಾಯಣನೇ, ನನ್ನ ಮಾಯೆಯಿಂದ ಮೋಹಿತರಾದಾಗ ನೀನು ಶೀಘ್ರವಾಗಿ ಇವರನ್ನು ಕೊಂದು ಬಿಡು.